ಕೊಟ್ಟಂತ ಬೀಜ ಕೊಟ್ಟಂತ ಆ ಲೋಫರ್ ಮೇಲೆ ಕೇಸ್ ಮಾಡ್ರಂದ್ರ ನೀವು ಲೋಫರ್ಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಇವತ್ತು ಹೋರಾಟದ ಮೂಲಕ ನಾನು ಎಚ್ಚರಿಕೆಯನ್ನು ನೀಡ್ತೇನೆ. ಅಂದ್ರೆ ಈ ಸರ್ಕಾರಗಳು ಬಡವರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ, ದುಡ್ಡಿದ್ದವನು ದೊಡ್ಡವನ ಪರವಾಗಿ ಕೆಲಸ ಮಾಡ್ತಾವ ಬಂಧುಗಳೇ, ಇದು ಅರ್ಥ ಮಾಡ್ಕೊಳ್ಳಿ. ದುಡ್ಡಿದ್ದವನು ಬಂದ್ರೆ ಅವನು ಬೂಟ್ ಕಾಯ್ತಾರ, ಯಾವನ ಲುಂಗಿ ಹಾಕ್ಕೊಂಬಂದ್ರೆ ಅವನು ಹೊರಗೆ ಕಳ್ಸಿಡ್ಲಿ ಮೊದ್ಲ. ಲೇ ಬೋಸುಡಿ ಮಕ್ಕಳು, ನಾವು ಮಾಡಿದ ಅನ್ನ ತಿಂದು ಬೆಳೆದವ್ರು ನೀವು. ನಮ್ಮ ಬಟ್ಟೆ ಹೊಲ್ಸಾದ್ರೇ ನಿಮ್ಗೆ ಬೆಳ್ಳ ಬಟ್ಟೆ ಸಿಗೋದು, ನಮ್ಮ ಕೆಸರಾದ್ರೇ ನಿಮ್ಗೆ ಮೊಸರು ಸಿಗೋದು. ವ್ಯವಸ್ಥೆಯಲ್ಲಿ ತಾನಿರ್ತದೋ. ಅನ್ನ ಹಾಕುವವರ ಪರವಾಗಿ ಶೆಡ್ ಹೊಡಿತೀವಿ, ಹಕ್ಕನ್ನು ಪಡಿತೀವಿ. ನಾವ್ಯಾರು ಲಾಸ್ ಆಗ್ಯದಂತ ಎಣ್ಣೆ ಕುಡಿಯಲ್ಲ, ಎಣ್ಣೆ ಕುಡಿಸ್ತು ನಾವು ಮುಂದಿನ ದಿನ ತಿಳ್ಕರಿ ನೀವು, ಎಣ್ಣೆ ಕುಡಿಸ್ತು ನಿಮ್ಗ. ಹಾಗಾಗಿ ಸುಳ್ಳೆ ನಾನು ತುಡುಗಂತ ಹೊಂಟಾರ, ಅದೇ ನಾನು ತುಡುಗ ನೀನು ಸು ನೀವಿಬ್ಬರು ಕಲ್ತು ನಮ್ಮನ್ ಕೊಲ್ಲಕಚ್ಚಿರಲ್ಲ ಅಲ್ಲಿ. ಅನ್ನ ಹಾಕವನ್ ಮನೆಗೆ ಕಣ್ಣಾಕ ಮಕ್ಕಳು ನೀವು, ಅನ್ನ ಹಾಕವನ್ ಮನೆಗೆ ಕಣ್ಣಾಕ ಮಕ್ಕಳು ನೀವು. ನಾವು ಕೆಸರಾಗ್ಲಾರ್ದ ನಿಮಗೆ ಮೊಸರಲ್ಲಿ ಸಿಗ್ತದೆ. ಏ ಇಂದ್ರಚಂದ್ರ ಆ ಯೂಟ್ಯೂಬ್ನಾಗ ಹೇಳ್ತಾರ ಇಂದ್ರ, ಏ ಎಲ್ಲ ಡಾಟಾ ಎಲ್ಲ ಆನ್ಲೈನ್ನಾಗ ಆನ್ಲೈನ್ ಇಲ್ಲ ಡಬ್ಲ್ಯೂ ಡಬ್ಲ್ಯೂ ಅನ್ನ ಅಂತ ಹೊಡ್ರಿ ಅಲ್ಲಿ ನೋಡಮ್ಮ ಯಾವನ ಅನ್ನ ಕೊಡ್ತಾನ ನಾನು. ರೊಟ್ಟಿ ಅಂತ ಹೊಡ್ರಿ ಅಲ್ಲ ನೋಡಮ್ಮ ಯಾವನ ರೊಟ್ಟಿ ಕೊ ಏ ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್, ನನ್ನ ಮಗ ಡ ದುಬೈದಾಗ ಅದ, ಇಲ್ಲ ಡಬ್ಲ್ಯೂ ಡಬ್ಲ್ಯೂ ಡಾಟ್ ರೊಟ್ಟಿ ಅಂತ ಹೊಡ್ರಿ ಅಲ್ಲಿ ನಿಮ್ಮ ಅಪ್ಪ ಹುಟ್ಟಿದ್ರೆ ರೊಟ್ಟಿ ಕೊಡ್ಲವ್ರು, ರೊಟ್ಟಿ ಕೊಡೋರು ನಾವಲ್ಲೇ. ನೀವು ನಾವು ಗೊಬ್ಬರದ ಅಂಗಡಿಗೆ ಹೋದಾಗ ನೀವು ಹೇಳಿದ ರೇಟಿಗೆ ನಾವು ಎಣ್ಣೆ ಗೊಬ್ಬರವನ್ನು ತಗೋಬೇಕು. ನಾವು ಬೆಳೆದಂಥ ಭತ್ತ, ಜೋಳ, ಅಕ್ಕಿ ನಾವು ಹೇಳಿದ ರೇಟಿಗೆ ನೀವು ತಗಂತೀರ, ನಿಮ್ಮ ಅಪ್ಪ ಕೊಟ್ಟಿದ್ರೆ ತಗರಿ ನೋಡಮ್ಮ. ಹೋಗ್ತೀವಿ ನಾವು, ಜನರ ಜೊತೆ ಇರ್ತೀವಿ, ನಾವು ಜನರ ಏಳಿಗೆಗಾಗಿ ಕೆಲಸ ಮಾಡ್ತೀವಿ ಅಂತ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ವೈಕೆಂತೀರಿ. ಇನ್ನೂರು ಎಕರೆ ಬೀಳು ಬಿದ್ದದ ಚಿಕ್ಕಲ್ಪರಿ ಬರೀಲಿ ಗಂಡು ಮಕ್ಕಳಾದ್ರೆ ನೀವು ಏನ್ ನೀವು ಇವತ್ತಿನವರೆಗೆ ನಮ್ಮ ನಾವು ಹತ್ತಿದ ಭತ್ತ ಅದು ಅಡ ಬರ್ತದ, ಎಕರೆಗೆ ಐವತ್ತು ಬರ್ತದ ಅಂತೇಳಿ ನಾವೇನು ಬಿತ್ತನೆ ಮಾಡಿದೀವಿ, ಆ ಬಿತ್ತನೆ ಮಾಡಿದ ಭತ್ತ ಎಕರೆಗೆ ಇಪ್ಪತ್ತು ಸಮಿತಿಗೆ ಬಂದಿಲ್ಲ. ನಾವೇನು ಇವತ್ತು ರೈತರು ಲಾಸ್ ಆಗಿದೆ, ನಾವು ಎಣ್ಣೆ ಕುಡ್ತೀವಿ, ನಮ್ಮ ಹೆಂಡ್ರು ಮಕ್ಕಳು ಸಫರ್ ಆಗ್ತಾರಂತೇನು ನೀವೇನು ಭಾವಿಸ್ಬೇಡ್ರಿ ಬಂಧುಗಳೇ. ನಾವು ಲಾಸ್ ಆಗ್ಯದಂತ ಲಡಾಯಿದಾಗ ಶುರು ಇಡಬೇಕು. ನಮಗೆ ಯಾವನು ಮಾ ಅನ್ಯಾಯ ಮಾಡ್ಯಾನ ಅವನಿಗೆ ಎಣ್ಣೆ ಕುಡಿಸ್ಬೇಕಂತೇಳಿ ಈ ಹೋರಾಟನ ಆರಂಭಿಸ್ಬೇಕು ಬಂಧುಗಳೇ.
ನಾವು ಲಾಸ್ ಆಗ್ಯದಂತೇಳಿ ನಾವು ಎಣ್ಣೆ ಕುಡಿದ್ರೆ ನಮ್ಮ ಹೆಂಡ್ರ ಮಕ್ಕಳು ಸಫರ್ ಆಗ್ತಾರೆ, ನಮ್ಮ ಹೆಂಡ್ರ ಮಕ್ಕಳು ಬೀದಿ ಪಾಲಾಗ್ತಾರೆ. ನಮ್ಮ ಹೆಂಡ್ರ ಮಕ್ಕಳನ್ನ ಯಾರು ಬೀದಿ ಪಾಲಾಗಂಗ ಮಾಡಿದ್ರು ಅವರಿಗೆ ಎಣ್ಣೆ ಕೊಡಿಸುವತನ ಈ ಹೋರಾಟ ಶುರು ಬಿಡ್ಬೇಕಂತೇಳಿ ಈ ಹೋರಾಟದ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ ಬಂಧುಗಳೇ. ಇದಲ್ಲದೆ ಜಿಲ್ಲಾಧಿಕಾರಿಗಳ ಗಮನಕ್ಕಿಲ್ವಾ ಇದು? ಈಗಾಗಲೇ ಜಿಲ್ಲಾಧಿಕಾರಿಗಳು ಘನವತ್ತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದೆ. ಜಿಲ್ಲಾಧಿಕಾರಿಗಳೇ, ನೀವು ರೈತರ, ಕಾರ್ಮಿಕರ, ದಲಿತರ, ಅಲ್ಪಸಂಖ್ಯಾತರ ಈ ಜಿಲ್ಲೆಯ ಏಕೈಕ ವ್ಯಕ್ತಿ. ನಿಮಗೆ ಯಾವುದೇ ಒಂದು ಪತ್ರ ಬಂದ ಕೂಡಲೇ ಆ ವಿಷಯವನ್ನು ತತ್ಕ್ಷಣದಲ್ಲಿ ಪರಿಹಾರ ಘೋಷಿಸಬೇಕು. ಅಂದ್ರೆ ನೀವು ರಾಜಕೀಯ ಏಜೆಂಟ್ರ ತರ ಕೆಲಸ ಮಾಡ್ತಾ ಇದ್ದೀರಿ. ಜಿಲ್ಲಾಧಿಕಾರಿಗಳೇ ಮತ್ತು ಎಡಿಯವರೇ, ಈ ಜಿಲ್ಲೆಯ ರಾಜಕಾರಣಿಗಳ ಚೀಲವನ್ನು ಹೊರುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು. ರೈತರ, ಕಾರ್ಮಿಕರ, ದಲಿತರ ಕೆಲಸ ಮಾಡಬೇಕಾಗಿತ್ತು. ಮನವಿ ಕೊಟ್ಟು ತಿಂಗಳು ಗಡುವು ಕೊಟ್ಟರು ಕೂಡ ಇಲ್ಲಿವರೆಗೆ ನೀವು ರಾಜಕೀಯ ಗುಲಾಮರ ತರ ಕೆಲಸ ಮಾಡಿದರೆ ನಿಮ್ಮನ್ನ ಜಿಲ್ಲಾಧಿಕಾರಿಗಳಾಗಲ್ಲ, ನೀವು ಪಿ ಎ ಆಗಿ ಕೆಲಸ ಮಾಡುವಂತ ಕೆಲಸ ನೀವು ಮಾಡಬೇಕು. ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಯಾವ ಒಬ್ಬ ರೈತರಿಗೆ ಅನ್ಯಾಯ ಆದರೂ ಕೂಡ ಏ ನಾವು ಜನಪರವಾಗಿ ಕೆಲಸ ಮಾಡ್ತೀವಿ, ನಾವು ಜನರ ಜೊತೆ ಇರ್ತೀವಿ, ನಾವು ಜನರ ಏಳಿಗೆಗಾಗಿ ಕೆಲಸ ಮಾಡ್ತೀವಿ ಅಂತ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ವೈಕೆಂತೀರಿ. ಇನ್ನೂರು ಎಕರೆ ಬೀಳು ಬಿದ್ದದ ಚಿಕ್ಕಲ್ಪರಿ ಬರೀಲಿ ಗಂಡು ಮಕ್ಕಳಾದ್ರೆ ನೀವು ಏನ್ ನೀವು ಇವತ್ತಿನವರೆಗೆ ನಮ್ಮ ನಾವು ಹತ್ತಿದ ಭತ್ತ ಅದು ಹಂಗ ಸುಟ್ಟು ಹಾಕಚ್ಚದ. ಆ ಸುಟ್ಟು ಭತ್ತನ ಪರಿಹಾರ ಕೊಡ್ರಿ. ಆ ಭತ್ತ ಕೊಟ್ಟಂತ, ಬೀಜ ಕೊಟ್ಟಂತ ಆ ಲೋಪರ್ ಮೇಲೆ ಕೇಸ್ ಮಾಡ್ರಿ ಅಂದ್ರ ನೀವು ಲೋಪರ್ಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಇವತ್ತು ಹೋರಾಟದ ಮೂಲಕ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ನಾವ್ ಹೇಳ್ತಾ ಇದೀವಿ ಸೂಕ್ಷ್ಮವಾಗಿ, ಇದುವರೆಗೂ ಭತ್ತ ನಾಟಿಲ್ಲ ಸ್ವಾಮಿ, ಬೀಜ ಕೊಟ್ಟವನು ಆ ಬೀಜ ಕೊಟ್ಟವನ ವಿರುದ್ಧ ಪ್ರಕರಣ ದಾಖಲಿಸ್ರಿ, ಬೀಜ ಕೊಟ್ಟವನ ಮೇಲೆ ಕೇಸ್ ಮಾಡ್ರಿ ಅಂತೇಳಿ ಸುಮಾರು ತಿಂಗಳಾಯ್ತು. ಇವತ್ತು ಹೋರಾಟದಲ್ಲಿ ಭಾಗವಹಿಸಿದ್ವಿ. ನಾನು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಇವತ್ತು ಸಾಂಕೇತಿಕ ಧರಣಿಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಯಾವ ಹೋರಾಟ ಮಾಡ್ತೀವಿ ಅಂತೇಳಿ ಯಾರಿಗೂ ಹೇಳಲ್ಲ.
ತಾಲೂಕು ಆಡಳಿತ, ಕೃಷಿ ಇಲಾಖೆ ಸಂಬಂಧಪಟ್ಟವರು ರೈತರಿಗೆ ಅನ್ಯಾಯ ಆಗ್ಯದೋ ಇಲ್ಲ ಅಂತೇಳಿ ವರದಿಯನ್ನ ಜಿಲ್ಲಾಡಳಿತಕ್ಕೆ ಸಲ್ಲಿಸಬೇಕಾಗಿತ್ತು, ಇದುವರೆಗಾಗಿ ಸಲ್ಲಿಸಿಲ್ಲ. ಬಂಧುಗಳೇ, ಹೋರಾಟ ಮಾಡುವುದು ಅನ್ಯಾಯ ಆಗಿ ಈ ದೇಶದಲ್ಲಿ ಒಂದು ಕಾನೂನಿದೆ. ಯಾವನು ಏನು ಕಾಯಕ ಮಾಡಬೇಕು ಅದಕ್ಕೆ ಕಾಯಕಕ್ಕೆ ಒಂದು ನಿರ್ದೇಶನ ಇರ್ತದ. ನೀವು ನಾವು ಗೊಬ್ಬರದ ಅಂಗಡಿಗೆ ಹೋದಾಗ ನೀವು ಹೇಳಿದ ರೇಟಿಗೆ ನಾವು ಎಣ್ಣೆ ಗೊಬ್ಬರವನ್ನು ತಗೋಬೇಕು. ನಾವು ಬೆಳೆದಂಥ ಭತ್ತ, ಜೋಳ, ಅಕ್ಕಿ ನಾವು ಹೇಳಿದ ರೇಟಿಗೆ ನೀವು ತಗಂತೀರ, ನಿಮ್ಮ ಅಪ್ಪ ಕೊಟ್ಟಿದ್ರೆ ತಗರಿ ನೋಡಮ್ಮ. ನಿಮಗೊಂದು ಕಾನೂನು ಅಂದ್ರೆ ನೀವು ಕೊಡೋನು, ನೀವು ದೊಡ್ಡವರು, ನೀವು ಶ್ರೀಮಂತರೆಲ್ಲ ಒಂದು ಕಡೆ ಆದ್ರೆ ನಾವು, ನಾನು ಹೇಳ್ತಾ ಇದೀನಿ ಕೇಳ್ರಪ್ಪ, ಕುಣಿಗೋದ ಹೆಣ ಹಿಂದಕ್ಕೆ ತರ್ತವನಪ್ಪ ನಾವು. ಕುಣಿ ಸತ್ತು ಹೋದ ಹೆಣನ ಕುಣಿಗೆ ಹೋಗಿದ್ದು ವಾಪಸ್ ಮನಿ ತರ್ತವನ. ಅದ್ರಂಗ ನಾವು ಬ್ಯಾಳೆ, ಜೋಳ, ಭತ್ತ ಬೆಳೆದದ್ದು ಮಾರುಕಟ್ಟೆಗೆ ಬಂದ್ರೆ ಹೆಣ ತಂದಂಗ ನಾವು ಅದನ್ನ ಇಟ್ಟ ಹೋಗ್ಬೇಕು. ಅವ್ನು ಕೇಳಿದಷ್ಟಕ್ಕೆ, ನಾವು ಕೇಳಿದಷ್ಟಕ್ಕೆ ಅವ್ರು ರೇಟಿಗೆ ತಗೋಬೇಕು. ಈ ದೇಶದಲ್ಲಿ ಕಾನೂನಿದೆ, ರೈತರಿಗೆ ಬೆಂಬಲ ಬೆಲೆ ಕೊಡ್ಬೇಕಂತ ಇಡೀ ರಾಜ್ಯ ತುಂಬ ದೇಶ ತುಂಬ ಹೋರಾಟಗಳು ಮಾಡ್ತಾ ಇದ್ದಾರೆ. ಕಳೆದ ಡೆಲ್ಲಿಯಲ್ಲಿ ಬಾರ್ಡರ್ನಲ್ಲಿ ಏಳ್ನೂರ ಇಪ್ಪತ್ತು ಜನ ರೈತರ ಮೇಲೆ ಗುಂಡಾರಿಸಿದ್ರಿ ನೀವು. ಸಿಂಗೂರ್ ಬಾರ್ಡರ್ನಲ್ಲಿ ಏಳ್ನೂರ ಇಪ್ಪತ್ತು ಜನರ ಮೇಲೆ ಗುಂಡಾರಿಸಿದ್ರಿ. ಆ ಹೋರಾಟಕ್ಕೆ ನಾನು ಕೂಡ ಹೋಗಿದ್ದೆ. ಅಂದ್ರೆ ಈ ದೇಶದಲ್ಲಿ ಯಾವನ್ ದುಡಿತಾನ ಅವನ ಮೇಲೆ ದಬ್ಬಾಳಿಕೆ ಮಾಡ್ತೀರಿ ನೀವು. ದುಡಿದವರೆಲ್ಲ ಒಂದು ಕಡೆ ಆದ್ರೆ ನಾವು ದಬ್ಬಾಳಿಕೆ ಮಾಡಿದ್ರೆ ನಮ್ಮ ಬೂಟಿಗೆ ಸಮಾನ ಎಲ್ಲ ನಿಮ್ಮನ್ನ ಎಡಗಾಲಿ ಒದ್ಕಂತ ಹೋಗ್ತೀವಿ, ತಿಳ್ಕೊಳ್ರಿ ನೀವು. ಜನ ಒಕ್ಕಟ್ಟಿಲ್ಲ, ರೈತರು ಒಕ್ಕಟ್ಟಿಲ್ಲ ಅಂತ ಏನು ನಾಟಕ ನಡೆಸಿರಿ, ಇವತ್ತಿಲ್ಲ ನಾಳೆ ಒಕ್ಕಟ್ಟಾಗ್ತಾರ, ನಿಮ್ಮನ್ನು ಧೂಳಿಪಟ ಮಾಡ್ತಾರ ಅಂತೇಳಿ ಸ್ಪಷ್ಟವಾಗಿ ನಾವು ಈ ಹೋರಾಟದ ಮೂಲಕ ಹೇಳ್ತಾ ಇದೀವಿ. ನಿಮ್ಮ ನಾಟಕ, ಈ ಡಂಬರೀಕರಣ ಈಗಾಗಲೇ ರುಜುವಾತಾಗಕಚ್ಚವ. ಸರ್ಕಾರಗಳು, ಜನಪ್ರತಿನಿಧಿಗಳು ಕಳ್ಳರು ಯಾರು, ಸುಳ್ರು ಯಾರು, ಯಾರು ರಾಜಕಾರಣ ಮಾಡಬೇಕಾಗಿತ್ತು, ಯಾವ ರಾಜಕಾರಣ ಮಾಡಬೇಕಾಗಿತ್ತು ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಅಂದ್ರೆ ರೈತರ ರಾಜಕಾರಣ ಮಾಡ್ತಾ ಇಲ್ಲ ಅವರು. ನೀನು ಸುಳ್ಳ ನಾನು ತುಡುಗಂತ ಹೊಂಟಾರ, ಅದೇ ನಾನು ತುಡುಗು ನೀನು ಸು ನೀವಿಬ್ಬರು ಕಲ್ತು ನಮ್ಮನ್ನು ಕೊಲ್ಲಕಚ್ಚಿರಲ್ಲ ಅಲ್ಲಿ.
ಅನ್ನ ಹಾಕವನ್ ಮನೆಗೆ ಕಣ್ಣು ಹಾಕ ಮಕ್ಕಳು ನೀವು, ಅನ್ನ ಹಾಕವನ ಮನೆಗೆ ಕಣ್ಣಾಕ ಮಕ್ಕಳು ನೀವು, ಅನ್ನದಾತರ ಮಕ್ಕಳು ನಾವು ಅಂತೇಳಿ ಹಸಿರು ಶಾಲಕ್ಕೆ ಅಧಿಕಾರ ಸ್ವೀಕಾರ ಮಾಡ್ತೀರಿ. ಅಧಿಕಾರ ಸ್ವೀಕಾರ ಮಾಡಿ ತತ್ಕ್ಷಣದಿಂದ ರೈತರನ್ನು ಒದ್ದು ಒಳಗಾಗ್ತೀರಿ. ಅಂದ್ರೆ ಈ ಸರ್ಕಾರಗಳು ಬಡವರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ, ದುಡ್ಡಿದ್ದವನು ದೊಡ್ಡವನ ಪರವಾಗಿ ಕೆಲಸ ಮಾಡ್ತಾವ. ಬಂಧುಗಳೇ, ಇದು ಅರ್ಥ ಮಾಡ್ಕೊಳ್ಳಿ. ದುಡ್ಡಿದ್ದವನು ಬಂದ್ರೆ ಅವನು ಬೂಟ್ ಕಾಯ್ತಾರ, ಯಾವನ ಲುಂಗಿ ಹಾಕ್ಕೊಂಬಂದ್ರೆ ಅವನು ಹೊರಗೆ ಕಳ್ಸಿಡ್ಲಿ ಮೊದ್ಲ. ಲೇ ಬೋಸುಡಿ ಮಕ್ಕಳು, ನಾವು ಮಾಡಿದ ಅನ್ನ ತಿಂದು ಬೆಳೆದವ್ರು ನೀವು. ನಮ್ಮ ಬಟ್ಟೆ ಹೊಲ್ಸಾದ್ರೇ ನಿಮ್ಗೆ ಬೆಳ್ಳ ಬಟ್ಟೆ ಸಿಗೋದು, ನಮ್ಮ ಕೆಸರಾದ್ರೇ ನಿಮ್ಗೆ ಮೊಸರು ಸಿಗೋದು. ನಾವು ಕೆಸರಾಗ್ಲಾರ್ದ ನಿಮ್ಗೆ ಮೊಸರು ಎಲ್ಲಿ ಸಿಗ್ತದೆ? ಏ ಇಂದ್ರಚಂದ್ರ ಆ ಯೂಟ್ಯೂಬ್ನಾಗ ಹೇಳ್ತಾರ ಇಂದ್ರ, ಏ ಎಲ್ಲ ಡಾಟಾ ಎಲ್ಲ ಆನ್ಲೈನ್ನಾಗ ಆನ್ಲೈನ್ ಇಲ್ಲ ಡಬ್ಲ್ಯೂ ಡಬ್ಲ್ಯೂ ಅನ್ನ ಅಂತ ಹೊಡ್ರಿ ಅದು ನೋಡಮ್ಮ ಯಾವನ ಅನ್ನ ಕೊಡ್ತಾನ ನಾನು. ರೊಟ್ಟಿ ಅಂತ ಹೊಡ್ರಿ ಅದು ನೋಡಮ್ಮ ಯಾವನ ರೊಟ್ಟಿ ಕೊ ಏ ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್, ನನ್ನ ಮಗ ಡ ದುಬೈದಾಗ ಅದ, ಇಲ್ಲ ಡಬ್ಲ್ಯೂ ಡಬ್ಲ್ಯೂ ಡಾಟ್ ರೊಟ್ಟಿ ಅಂತ ಹೊಡ್ರಿ ಅದು ನಿಮ್ಮ ಅಪ್ಪ ಹುಟ್ಟಿದ್ರೆ ರೊಟ್ಟಿ ಕೊಡ್ಲವ್ರು, ರೊಟ್ಟಿ ಕೊಡೋರು ನಾವಲ್ಲೇ. ರೊಟ್ಟಿ ಕೊಡೋರ್ ಮನೆಗೆ ಅನ್ನ ಕೊಡೋರ್ ಮನೆಗೆ ಕಣ್ಣು ಹಾಕುವಂತ ನಿಮ್ಮ ವ್ಯವಸ್ಥೆಯಲ್ಲಿ ತಾನಿರ್ತದೋ. ಅನ್ನ ಹಾಕುವವರ ಪರವಾಗಿ ಶೆಡ್ ಹೊಡಿತೀವಿ, ಹಕ್ಕನ್ನು ಪಡಿತೀವಿ. ನಾವ್ಯಾರು ಲಾಸ್ ಆಗ್ಯದಂತ ಎಣ್ಣೆ ಕುಡಿಯಲ್ಲ, ಎಣ್ಣೆ ಕುಡಿಸ್ತು ನಾವು ಮುಂದಿನ ದಿನದಾಗ ತಿಳ್ಕರಿ ನೀವು, ಎಣ್ಣೆ ಕುಡಿಸ್ತು ನಿಮ್ಗ. ಹಾಗಾಗಿ ಬಂಧುಗಳೇ, ಇವತ್ತೇನು ಹೋರಾಟ ಶುರುವಾಗಿದೆ, ಈ ಹೋರಾಟ ಮಾನವಿಲಿಂದ ಶುರುವಾದಂತ ಈ ಹೋರಾಟ ಇವತ್ತೇನಾದ್ರೂ ಕ್ರಿಮಿನಲ್ ಮೊಕದ್ದಮೆ ಅವರ ವಿರುದ್ಧ ದಾಖಲಿಸದೆ ಹೋದ್ರೆ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ನಾವು ಜಿಲ್ಲಾದ್ಯಂತ ಹೋರಾಟಕ್ಕೆ ಕೈ ಹಾಕ್ತೀವಿ. ಜಿಲ್ಲಾದ್ಯಂತ ರೈತರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಒಳಗೊಂಡು ದೊಡ್ಡ ಬೃಹತ್ ಮಟ್ಟದ ಚಳವಳಿಯನ್ನು ಕಟ್ತೀವಿ. ನಕಲಿ ಬೀಜ, ನಕಲಿ ಬಿತ್ತನೆ ಬೀಜ ಮಾರಾಟ ಮಾಡಿರುವ ರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳದೆ ಹೋದ್ರೆ ನಾವೇ ಸ್ವತಃವಾಗಿ ಕೋರ್ಟಲ್ಲಿ ಪಿಟಿಷನ್ ಹಾಕ್ಬೇಕಾಗ್ತದೆ. ಯಾಕಂದ್ರೆ ಕಾನೂನಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಬಂಧುಗಳೇ. ನೀವು ಕ್ರಮ ಕೈಗೊಳ್ಳದೆ ಹೋದ್ರೆ ನಾವೇ ರೈತರ ಪರವಾಗಿ ಕೋರ್ಟಲ್ಲಿ ನಿಮ್ಮನ್ನು ಪಾರ್ಟಿ ಮಾಡಿ ಪಿಟಿಷನ್ ಹಾಕುವಂತ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ತೀವಿ ವಾರದಲ್ಲಿ ಅಂತ ಹೇಳೋದ್ರ ಮೂಲಕ ಎಲ್ಲಿವರೆಗೂ ನೀವು ಅನ್ಯಾಯವನ್ನು ಮಾಡ್ತೀರೋ ಅಲ್ಲಿವರೆಗೂ ನಾವು ಪ್ರತಿಭಟಿಸ್ತೀವಿ. ಈ ಪ್ರತಿಭಟನೆ ಇವತ್ತು ಶುರುವಾಗಿದೆ. ಮುಂದಿನ ದಿನದಲ್ಲಿ ಗಲ್ಲಿ ಗಲ್ಲಿಯಲ್ಲಿ, ಹಳ್ಳಿ ಹಳ್ಳಿಯಿಂದ ಶುರುವಾಗ್ತದ. ಈ ಹೋರಾಟ ಮುಂದುವರ್ತದ. ಈ ಹೋರಾಟ ಮಾನ್ಯದಿಂದ ಶುರುವಾದಂಥ ಹೋರಾಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ತರ ತನ ಒಯ್ತೀವಿ. ಈ ಹೋರಾಟಕ್ಕೆ ಯಶಸ್ವಿಗೊಳಿಸ್ತಾನ, ಈ ಹೋರಾಟ ಮುಂದುವರ್ತದೆ ಅಂತೇಳಿ ನನಗೇನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು.